Lok Sabha ಚುನಾವಣಾ ಮತದಾನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಕೋಟೆನಾಡಿನಲ್ಲಿ ಮತದಾನಕ್ಕೆ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಚಿತ್ರದುರ್ಗ ನಗರದಲ್ಲಿ ಮಾದರಿ ಮತಗಟ್ಟೆಯನ್ನ ಸ್ಥಾಪಿಸಲಾಗಿದೆ. ಕಲ್ಲಿನ ಕೋಟೆ ಮಾದರಿಯಲ್ಲಿ ಮತಗಟ್ಟೆಯನ್ನ ನಿರ್ಮಿಸಿದ ಜಿಲ್ಲಾಡಳಿತ. ಸರಸ್ವತಿ ಕಾನೂನು ಕಾಲೇಜಿನಲ್ಲಿ ಮಾದರಿ ಮತಗಟ್ಟೆ ಸ್ಥಾಪನೆಯಾಗಿದೆ.
ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದ್ದು, ಮತಗಟ್ಟೆಗಳಲ್ಲಿ ಯಾವ ರೀತಿಯ ಸಿದ್ಧತೆ ನಡೀತಾ ಇದೆ ಅಂತಕ್ಕಂಥದ್ದನ್ನು Asianet Suvarna News ಒಂದು ರಿಯಾಲಿಟಿ ಚೆಕ್ ಮಾಡ್ತಾ ಇದೆ. ನಮ್ಮ ಬಲಭಾಗದಲ್ಲಿ ನೋಡ್ತಾ ಹೋಗ್ಬೋದು, ಇವಾಗ ಚಿತ್ರದುರ್ಗ ನಗರದ ಸರಸ್ವತಿ ಲಾ ಕಾಲೇಜಿನಲ್ಲಿ ಥೀಮ್ ಬೇಸ್ಡ್ ಮತಗಟ್ಟೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಚಿತ್ರದುರ್ಗ ಎಂದಾಕ್ಷಣ ಎಲ್ರಿಗೂ ಕಣ್ಣಿಗೆ ಬರ್ತಕ್ಕಂಥದ್ದು ಏಳು ಸುತ್ತಿನ ಕಲ್ಲಿನ ಕೋಟೆ. ಕಲ್ಲಿನ ಕೋಟೆಯ ಮಾದರಿಯಲ್ಲಿ ಇಲ್ಲಿನ ಮತಗಟ್ಟೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಮತದಾರರನ್ನ ಸೆಳೆಯುವ ನಿಟ್ಟಿನಲ್ಲಿ ಸ್ವೀಪ್ ಕಮಿಟಿ ಒಂದು ಹೊಸ ಪ್ರಯತ್ನವನ್ನು ಮಾಡಿದೆ ಅಂತ ಹೇಳೋದಾಗಿದೆ. ಈಗಾಗಲೇ ಜಿಲ್ಲೆಯಲ್ಲಿ ಕೂಡ ಸ ಬೇರೆ ಬೇರೆ ಕಡೆ ಎಲ್ಲ ಥೀಮ್ ಬೇಸ್ಡ್ ಆಗಿ ಮಾಡ್ತಾ ಇದ್ದಾರೆ. ಚಿತ್ರದುರ್ಗದಲ್ಲಿ ಕೋಟೆ ವಿಶೇಷವಾಗಿರೋದ್ರಿಂದ ಕೋಟೆ ಮಾದರಿಯಲ್ಲಿ ಇಲ್ಲಿನ ಮತಗಟ್ಟೆಯನ್ನು ನಿರ್ಮಾಣ ಮಾಡಲಾಗಿದೆ. ಮತಗಟ್ಟೆ ಸಂಖ್ಯೆ ಇನ್ನೂರ ಇಪ್ಪತ್ತಾರರಲ್ಲಿ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ಅಧಿಕಾರಿಗಳು ಮಾಡಿಕೊಂಡಿರ್ತಕ್ಕಂಥದ್ದು. ಏನಂತಂದರೆ ಈ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅಧಿಕಾರಿಗಳು ಈ ಒಂದು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಜಿಲ್ಲೆಯಲ್ಲಿ ಟೋಟಲ್ ಸಾವಿರದ ಆರುನೂರ ಅರವತ್ತೊಂದು ಮತಗಟ್ಟೆಗಳನ್ನು ನಿರ್ಮಾಣ ಮಾಡಲಾಗಿದ್ದು, ಜಿಲ್ಲಾಡಳಿತ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಒಟ್ಟು ಹದಿನೆಂಟು ಲಕ್ಷದ ಐವತ್ತಾರು ಸಾವಿರ ಮತದಾರರ ಪೈಕಿ ಸುಮಾರು ಏನು ಒಂದು ಎಪ್ಪತ್ತು ಪರ್ಸೆಂಟ್ ಆದ್ರೂ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆದರೂ ಮತದಾರ ಮತದಾನ ಮಾಡಲಿಕ್ಕೆ ಜನರು ಆಗಮಿಸಬೇಕು ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈ ರೀತಿಯ ಒಂದು ಹೊಸ ಪ್ರಯತ್ನವನ್ನು ಮಾಡಿದೆ. ನಮ್ಮ ಜೊತೆ ಮಾತನಾಡಲಿಕ್ಕೆ ನಗರದ ಪೌರಾಯುಕ್ತರು ಹಾಗೂ ಸ್ವೀಪ್ ಕಮಿಟಿಯ ಸದಸ್ಯರಿದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀವಿ. ಮೇಡಮ್, ಈ ಈ ಒಂದು ಮತಗಟ್ಟೆನ ಈ ರೀತಿ ಮಾಡ್ಬೇಕಂತ ಯಾಕೆ ಅನಿಸ್ತು ಮೇಡಮ್?
ಚಿತ್ರದುರ್ಗ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಮ ಏಳು ಸುತ್ತಿನ ಕೋಟೆನೇ ತುಂಬಾನೇ ಕೇಂದ್ರ ಬಿಂದು ಅಲ್ವಾ ಚಿತ್ರದುರ್ಗದಲ್ಲಿ ಕೋಟೆ. ಹಂಗಾಗಿ ನಾವು ಬೇರೆ ಯಾವುದೋ ವಿಚಾರವನ್ನ ತಗೊಂಡು ವಿಷಯವನ್ನ ತಗೊಂಡು ಮಾಡೋದಕ್ಕಿಂತ ಕೋಟೆ ಮಾಡಿದ್ರೆ ತುಂಬಾ ಆಕರ್ಷಣೀಯವಾಗಿರುತ್ತೆ ಅನ್ಕೊಂಡು ಈ ಒಂದು ಇದರಿಂದ ಮಾಡಿದ್ದೀವಿ, ಕೋಟೆಯನ್ನ ಮಾಡಿದ್ದೀವಿ. ಇದರಿಂದ
ಮತದಾರರ ಸೆಳೆ ನಿಟ್ಟಿನಲ್ಲಿ ಮೇಡಮ್, ಯಾಕಂದ್ರೆ ಈ ಬಾರಿ ಆದ್ರೂ ವೋಟಿಂಗ್ ಸ್ವಲ್ಪ ಜಾಸ್ತಿ ಆಗ್ಬೇಕು ಅಂತ.
ಅಲ್ಲ, ಈಗ ಕಳೆದ ಲೋಕಸಭಾ ಚುನಾವಣೆಗೆ ಹೋಲಿಸ್ಕೊಂಡ್ರೆ ನಮ್ಮ ಮತದಾನದ ಪ್ರಮಾಣ ತೀರಾ ಕಡಿಮೆ ಇತ್ತು. ಅದರಲ್ಲಿ ನಗರ ಪ್ರದೇಶದಲ್ಲಿ ತುಂಬ ಕಡಿಮೆ ಇದೆ. ಸಾಕಷ್ಟು ಕಾರ್ಯಕ್ರಮಗಳನ್ನು ಸ್ವೀಪ್ ಸ್ವೀಪ್ ಕಮಿಟಿಯಿಂದ ಮಾಡ್ಕೊಂಡಿದ್ದೀವಿ. ಇದು ಸಹ ಮತದಾರರನ್ನ ಸೆಳೆಯುವುದು ಒಂದು ಸ ಪ್ರಯತ್ನ. ಈ ಮೂಲಕ ಎಲ್ಲ ಮತದಾರರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಅರ್ಬನ್ನಲ್ಲಿ ಹೆಚ್ಚು ಹೆಚ್ಚು ಮತದಾನವನ್ನು ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ, ಸಂವಿಧಾನ ನಿಮಗೆ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ಚಲಾಯಿಸಿ ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ.
ಅರ್ಬನಲ್ಲಿ ಮತ್ತೆ ಅಂಗವಿಕಲರಿಗಾಗಿರ್ಬೋದು, ಸಖಿ ಮಹಿಳೆಯರಿಗಾಗಿ, ಯೂತ್ ಮತದಾರರಿಗೆ ಎಷ್ಟು ಮತಗಟ್ಟೆಗಳು ನಿರ್ಮಾಣ ಆಗಿದೆ?
ಆ ಚಿತ್ರದುರ್ಗದಲ್ಲಿ ಇದೇ ಪ್ರಮಾಣದಲ್ಲಿ, ಅಂದರೆ ಉದಾಹರಣೆಗೆ ಸಖಿ ಬೂತು ಎರಡು ಪಿ ಎಸ್ ಅಲ್ಲಿ ಮಾಡಿದ್ದೀವಿ, ಒಂದು ಪಿ ಡಬ್ಲ್ಯೂ ಡಿ ಬೂತ್ ಅಂತ ಅಂದ್ಬಿಟ್ಟು ಮಾಡಿದ್ದೀವಿ ವಿಶೇಷ ಚೇತನರಿಗೋಸ್ಕರ, ಒಂದು ಯೂತ್ ಕೇಂದ್ರವನ್ನು ಮಾಡಿದ್ದೀವಿ. ಅಂದರೆ ಒಟ್ಟು ಈ ಥರ ಸ್ಪೆಷಲ್ ಆಗಿ ಒಂದು ಐದು ಕೇಂದ್ರಗಳನ್ನು ಮಾಡಿದ್ದೀವಿ.
ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರಾಳ್, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.